ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಏಳನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇವತ್ತು ಶೀರ್ಷಿಕೆ ಎರಡರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಶೀರ್ಷಿಕೆ ಎರಡು ಬಂದ್ಬಿಟ್ಟು ಮಧ್ಯಯುಗದ ಯುರೋಪ್ ಅಂತ ಇದೆ. ಈ ಮಧ್ಯಯುಗದ ಯುರೋಪ್ನಲ್ಲಿರ್ತಕ್ಕಂಥ ಎಸ್ ಡೈರೆಕ್ಟಾಗಿ ನಾವು ಏನು ಮಾಡೋಣ, ಪ್ರಶ್ನೆಗಳಿಗೆ ಹೋಗೋಣ. ಚಟುವಟಿಕೆ ಒಂದು, ಈ ಕೆಳಗಿನ ಚಟುವಟಿಕೆಗಳನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಮೈ ಡಿಕ್ಷನರಿ ಅಂತ ಇದೆ. ಅದರಲ್ಲಿ ನೀಡಿದ ಪದಗಳಂತಿದ್ದಾವೆ, ಈ ಕಡೆ ಅವುಗಳ ಅರ್ಥ ಅಂತ ಇದೆ. ಸೊ ನೋಡೋಣ, ಅದರ ಉತ್ತರ ಏನಾಗಬೇಕು? ಜ್ಞಾನ, ಅರಿವು, ಪುನರುಜ್ಜೀವನ, ಮರುಹುಟ್ಟು, ಸಾಹಿತ್ಯ, ಕಾವ್ಯನಾಟಕ ರಚನೆ, ಕಲೆ, ಲಲಿತವಿದ್ಯೆ, ವಾಸ್ತುಶಿಲ್ಪ, ಮನೆ ಕಟ್ಟಡ ನಿವೇಶನ ಕಟ್ಟುವ ಕಲೆ, ಅನಾವರಣ ಪ್ರಕಟಿಸೋದು, ಸುಧಾರಣೆ ಅಭಿವೃದ್ಧಿ, ಭೌಗೋಳಿಕ ಅನ್ವೇಷಣೆ, ಭೂಮಿ ಇತ್ಯಾದಿ ಎಸ್ ಭೂಮಿಯ ಕುರಿತಾದ ಅನ್ವೇಷಣೆ, ಮಾನವತಾವಾದ ಮಾನವೀಯತೆಗೆ ಸಂಬಂಧಿಸಿದ ವೈಚಾರಿಕತೆ, ತಾರ್ಕಿಕತೆ, ಸೃಜನಶೀಲತೆ, ಹೊಸತನ ಸೃಷ್ಟಿಸೋದು, ಆಕ್ರಮಣ, ದಾಳಿ ಮಾಡೋದು, ಶೋಧ, ಹುಡುಕು, ವಸಾಹತುಶಾಹಿ, ಅನ್ಯ ದೇಶೀಯರ ವ್ಯಾಪಾರದ ನೆಲೆಗಳು, ಉಳಿಗಮಾನ್ಯ ಪದ್ಧತಿ, ಉಳುವವನೇ ಭೂಮಿ ಒಡೆಯ, ಅನುಯಾಯಿ ಅಂದರೆ ಹಿಂಬಾಲಕ, ಪಾದ್ರಿ ಅಂದರೆ ಕ್ರೈಸ್ತ ಗುರು, ಇಷ್ಟು ಪದಗಳ ಅರ್ಥ ಇತ್ತು. ಎರಡರಲ್ಲಿ ನೀವು ರಚಿಸಿದ ನಿಘಂಟು ಹಾಗೂ ಗ್ರಂಥಾಲಯದ ಪುಸ್ತಕದ ಸಹಾಯದಿಂದ ಈ ಮೈಂಡ್ ಮ್ಯಾಪನ್ನು ಪೂರ್ಣಗೊಳಿಸಬೇಕು. ಇಲ್ಲಿ ಪುನರುಜ್ಜೀವನ ಬಗ್ಗೆನೇ ಬರಿಬೇಕು. ಪುನರುಜ್ಜೀವನದ ಅರ್ಥ ಮರುಹುಟ್ಟು. ಲಕ್ಷಣಗಳು ನಾಲ್ಕು ಬರ್ತದೆ: ಮಾನವತಾವಾದ, ವೈಚಾರಿಕತೆ, ಸಾಹಿತ್ಯ ರಚನೆ, ಸೃಜನಶೀಲತೆ. ಇನ್ನು ಅದಕ್ಕೆ ಕಾರಣವಾದ ಅಂಶಗಳಂದ್ರೆ ವಿಚಾರ ಸ್ವಾತಂತ್ರ್ಯದ ಪ್ರವೃತ್ತಿ ಹೆಚ್ಚಾಗ್ತದ, ಕಾನ್ಸ್ಟಾಂಟಿನೋಪಲ್ ಎಸ್ ಆಕ್ರಮಣ ಮಾಡ್ಕೊಳ್ತಾರೆ, ಭೌಗೋಳಿಕ ಅನ್ವೇಷಣೆಗಳ ಪ್ರಭಾವ ಆಗ್ತದ, ಮುದ್ರಣ ಯಂತ್ರಗಳನ್ನ ಶೋಧ ಮಾಡ್ತಾರೆ, ಶಿಕ್ಷಣದ ವ್ಯಾಪಕ ಪ್ರಸಾರ ಆಗ್ತದ. ಮುಂದಿನ ಪ್ರಶ್ನೆ ಮೂರು, ಸಾವಿರದ ನಾನ್ನೂರ ಐವತ್ಮೂರರ ಅಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡು ಭೌಗೋಳಿಕ ಅನ್ವೇಷಣೆಗೆ ಹೇಗೆ ಕಾರಣವಾಯಿತು, ನಿಮ್ಮ ಶಿಕ್ಷಕರನ್ನ ಕೇಳಿ ತಿಳಿದುಕೊಂಡು ಬರೀರಿ ಅಂತ ಕೇಳಿದ್ದಾರೆ. ಎಸ್, ನಾನಿಲ್ಲಿ ಉತ್ತರ ನಿಮಗೆ ತೋರಿಸ್ತೀನಿ. ಮೂರನೇ ಪ್ರಶ್ನೆ ಉತ್ತರ. ಹದಿನೈದನೇ ಶತಮಾನದ ಮಧ್ಯಭಾಗದಲ್ಲಿ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಟರ್ಕರ ಸುಲ್ತಾನ ಮಹಮ್ಮದ್ ರೋಮದ ರಾಜಧಾನಿಯಾದ ಕಾನ್ಸ್ಟಾಂಟಿನೋಪಲ್ ಮೇಲೆ ದಾಳಿ ಮಾಡಿ ನಗರ ವಶಪಡಿಸಿಕೊಳ್ತಾನೆ. ಮೊಘಲರ ಈ ನಗರ ಪ್ರಸಿದ್ಧ ಜ್ಞಾನಾರ್ಜನೆಯ ಕೇಂದ್ರವಾಗಿತ್ತು. ಆಕ್ರಮಣದ ಪರಿಣಾಮವಾಗಿ ಅಲ್ಲಿರುವ ವಿದ್ವಾಂಸರೆಲ್ಲರೂ ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಯಲ್ಲಿರುವ ಪ್ರಸಿದ್ಧ ಗ್ರಂಥಗಳೊಂದಿಗೆ ಇಟಲಿ ಹಾಗೂ ಯುರೋಪಿನ ಇನ್ನಿತರ ಭಾಗಗಳಿಗೆ ಪಲಾಯನ ಹೋಗ್ತಾರೆ. ಹೀಗಾಗಿ ಕಲಿಕೆ ಕಾನ್ಸ್ಟಾಂಟಿನೋಪಲ್ನಿಂದ ಇಟಲಿಗೆ ಸ್ಥಳಾಂತರವಾಗ್ತದೆ. ಭೌಗೋಳಿಕ ಅನ್ವೇಷಣೆಗಳಿಂದ ಯುರೋಪಿನ ಸಂಪತ್ತು ಹೆಚ್ಚು ಭಾರತ, ಅಮೆರಿಕ ಮುಂತಾದ ದೇಶಗಳಿಗೆ ಸಮುದ್ರ ಮಾರ್ಗಗಳನ್ನು ಕಂಡುಹಿಡಿತದ. ಇದೇ ಯುರೋಪಿನ ವಸಾಹತು ಶಕ್ತಿಯಾಗಿ ಬದಲಾವಣೆಯಾಗಿ ಉಳಿಗಮಾನ್ಯ ಪದ್ಧತಿ ಅಂತ್ಯ ಮಾಡಿತು ಅಂತಕ್ಕಂಥ ಅಂಶವನ್ನು ಅಲ್ಲಿ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಭಾರತಕ್ಕೆ ಬ್ರಿಟಿಷರ ಆಗಮನದಿಂದ ಉಂಟಾದ ಪರಿಣಾಮಗಳನ್ನು ನಿಮ್ಮ ಗೆಳೆಯರ ಜೊತೆಗೆ ಚರ್ಚಿಸಿ ಬರೀರಿ ಅಂತ ನಾಲ್ಕನೇ ಪ್ರಶ್ನೆ ಇದೆ.
ಇಲ್ಲಿ ನಾವು ಏನು ಬರಿಬಹುದು ಅಂತಂದ್ರೆ, ಎಸ್ ಅವರು ವಸಾಹತುಗಳನ್ನ ಸ್ಥಾಪನೆ ಮಾಡಿ ಹೋಗ್ತಾರೆ, ಲಾಭ ಗಳಿಕೆ ಮಾಡ್ತಾರೆ, ಜನರಿಗೆ ಮೋಸ ವಂಚನೆ ಮಾಡ್ತಾರೆ, ಅಧಿಕಾರವನ್ನು ಸ್ಥಾಪನೆ ಮಾಡ್ತಾರೆ, ಜನರಲ್ಲಿ ಅಸೂಯೆ ದ್ವೇಷದ ಭಾವನೆ ಹುಟ್ಟಿಸ್ತಾರೆ, ಮತ್ತೆ ಇಲ್ಲಿರ್ತಕ್ಕಂಥ ಅಮೂಲ್ಯವಾದ ಸಂಪನ್ಮೂಲಗಳನ್ನ ಅವರೆಲ್ಲ ಏನ್ ಮಾಡ್ತಾರಪ್ಪ ಅಂದ್ರೆ ದೋಚಿಕೊಳ್ತಾರೆ ಅಂತಕ್ಕಂಥ ಅಂಶ ನಾಲ್ಕನೇ ಪ್ರಶ್ನೆ ಉತ್ತರ ಬರಿಬೇಕು. ಇವುಗಳ ಪರಿಣಾಮಗಳನ್ನ ಬರೀರಿ ಅಂತ ಇದೆ. ಕಾನ್ಸ್ಟಾಂಟಿನೋಪಲ್ನ ವಶ ಇದೆ ಮತ್ತೆ ಮುದ್ರಣ ಯಂತ್ರದ ಆವಿಷ್ಕಾರ ಅಂತ ಇದೆ. ಸೊ ಫಸ್ಟ್ಗೆ ಕಾನ್ಸ್ಟಾಂಟಿನೋಪಲ್ ವಶದ ಬಗ್ಗೆ ನೋಡುವ. ಹದಿನೈದನೇ ಶತಮಾನದ ಮಧ್ಯಭಾಗದಲ್ಲಿ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಟರ್ಕರ ಸುಲ್ತಾನ ಮೊಹಮ್ಮದ್ ರೋಮದ ರಾಜಧಾನಿಯಾದ ಕಾನ್ಸ್ಟಾಂಟಿನೋಪಲ್ ಮೇಲೆ ದಾಳಿ ಮಾಡಿ ನಗರ ವಶಪಡಿಸಿಕೊಳ್ತಾನೆ. ಮೊಘಲರ ಈ ನಗರ ಪ್ರಸಿದ್ಧ ಜ್ಞಾನಾರ್ಜನೆಯ ಕೇಂದ್ರವಾಗಿತ್ತು ಅನ್ನೋದೇ ಅದರ ಮುಖ್ಯ ಪರಿಣಾಮ. ಇನ್ನು ಎರಡನೇದು ಮುದ್ರಣ ಯಂತ್ರ ಇದೆ. ಮುದ್ರಣ ಯಂತ್ರನ ಕಂಡುಹಿಡಿತಾರೆ. ಇದರಿಂದಾಗಿ ಜ್ಞಾನ ಪ್ರಸಾರ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಆಗ್ತದ. ಮೊದಲು ಕೇವಲ ಎರಡು ಪುಸ್ತಕಗಳು ಮುದ್ರಣಗೊಂಡ್ರೆ ಮುದ್ರಣ ಯಂತ್ರದ ಸಹಾಯದಿಂದ ಇಪ್ಪತ್ನಾಲ್ಕು ಸಾವಿರ ಪ್ರತಿ ಮುದ್ರಿಸಲಿಕ್ಕೆ ಸಹಕಾರಿ ಆಗ್ತದ. ಓದೋ ಆಸಕ್ತಿ ಇದ್ದವರೆಲ್ಲರಿಗೂ ಕೂಡ ಪ್ರತಿಗಳು ಏನಾಗ್ತಾವಪ್ಪ ಅಂದ್ರೆ ಸಿಗ್ತಾವ. ಇನ್ನ ಸಾಮಾನ್ಯ ಜ್ಞಾನ ಪುಸ್ತಕ ಅಂತ ಕೇಳಿದರೆ ಪುನರುಜ್ಜೀವನ ಕಾಲದಲ್ಲಿ ಸಾಹಿತ್ಯ, ವಿಜ್ಞಾನ ಮತ್ತೆ ಕಲೆ ವಾಸ್ತುಶಿಲ್ಪದಲ್ಲಿ ವ್ಯಕ್ತಿಗಳು, ಕೃತಿಗಳು ಅಥವಾ ವ್ಯಕ್ತಿ ಸಾಧನೆಗಳ ಬಗ್ಗೆ ಬರಲಿಕ್ಕೆ ಹೇಳಿದ್ದಾರೆ. ಸೊ ಉತ್ತರ ನೋಡುವ. ಸೊ ಫಸ್ಟ್ ಸಾಹಿತ್ಯ ಕ್ಷೇತ್ರದಲ್ಲಿ ಬರಿಬೇಕು, ಪೆಟ್ರಾಕ್ ಬರಿಬೇಕು, ಭಾವಗೀತೆ ಮತ್ತು ಕಾವ್ಯಗಳನ್ನು ಬರೀತಾರೆ. ದಾಂಟೆ ಡಿವೈನ್ ಕಾಮಿಡಿ ಬರೀತಾರೆ, ಬೊಕಾಸಿಯೋ ಡೆಕ್ಮೆರನ್ ಬರೀತಾನೆ, ಜಾನ್ ಕ್ಯಾಲ್ಕ್ವನ್ ಡಾನ್ ಕ್ವಿಟ್ಯಾಟ್ ಬರೀತಾನೆ, William Shakespeare, Julius Caesar, Romeo Juliet, King Lear, Macbeth ಅಂತಕ್ಕಂಥ ನಾಟಕಗಳನ್ನು ಬರೀತಾರೆ. ಇವ್ರ ವ್ಯಕ್ತಿಗಳಿದ್ದಾವೆ, ಅದರ ಮುಂದೆ ಕೃತಿಗಳಿದ್ದಾವೆ. ಅದೇ ಥರ ವಿಜ್ಞಾನದಲ್ಲಿ ಏನು ಬರಿಬೇಕಂದ್ರೆ ಫಸ್ಟ್ ಕೋಪರ್ನಿಸ್ ಬರಿಬೇಕು. ಕೋಪರ್ನಿಕಸ್ ಏನು ಮಾಡ್ತಾನೆ, ಸೂರ್ಯನ ಸುತ್ತ ಹಲವಾರು ಗ್ರಹಗಳು ತಿರುಗ್ತವೆ, ಭೂಮಿ ಕೂಡ ಒಂದು ಅಂತ ಹೇಳ್ತಾನೆ. ದೂರದರ್ಶಕವನ್ನ ಗೆಲಿಲಿಯೋ ಕಂಡುಹಿಡಿತಾನೆ. ಗುರುತ್ವಾಕರ್ಷಣೆಯನ್ನು ಹೇಳಿರ್ತಕ್ಕಂಥ ವಿಜ್ಞಾನಿ ಸರ್ ಐಸಾಕ್ ನ್ಯೂಟನ್. ಮಾನವನ ದೇಹದಲ್ಲಿ ರಕ್ತ ಪರಿಚಲನೆ ಅದೇ ಅಂತ ಹೇಳ್ತಕ್ಕಂಥ ವಿಜ್ಞಾನಿ ವಿಲಿಯಂ ಹಾರ್ವೆ. ಇಷ್ಟು ನಾಲ್ಕು ವಿಜ್ಞಾನಿಗಳ ಸಾಧನೆಗಳನ್ನ ಅಲ್ಲಿ ಬರಿಬೇಕು. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಏನು ಬರಿಬೇಕಂದ್ರೆ ರೋಮ್ನಲ್ಲಿ ಸಂತ ಪೀಟರ್ ಚರ್ಚ್, ಲಂಡನ್ನಿನ ಸಂತ ಪಾಲ್ ಚರ್ಚ್ ಬಹಳ ಪ್ರಸಿದ್ಧಿ ಇದಾವ. ಇಲ್ಲಿ ಡೊನಾಟೆಲ್ಗೋ ಅಂತಕ್ಕಂಥದ್ದು ಡೇವಿಡ್ ಪ್ರತಿಮೆಯನ್ನ ಸ್ಥಾಪಿಸ್ತಾನೆ, ಮೈಕೆಲೆಂಜಲೋ ಅಂತಕ್ಕಂಥವನು ಮೋಸೆಸ್ ಪ್ರತಿಮೆಯನ್ನ ಸ್ಥಾಪಿಸ್ತಾನೆ. ಈ ವೆಬ್ ಇಬ್ಬರ ವ್ಯಕ್ತಿಗಳನ್ನ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಬರಿಬೇಕು. ಆಮೇಲೆ ಲಿಯೋನಾರ್ಡೋ the ವಿನ್ಸಿದು, ಮೈಕೆಲೆಂಜಲೋದು ವರ್ಣಚಿತ್ರಗಳನ್ನ ಸಹಿತ ತಾವೇನ್ ಮಾಡ್ಬೋದು ಅಲ್ಲಿ ಬರಿಬೋದು. ಇನ್ನು ಅಜ್ಜಿಯೊಂದಿಗೆ ಮಾತುಕತೆ ಅಂತ ಕೇಳಿದರೆ ಇದು ಮುಖ್ಯವಾಗಿ ಧಾರ್ಮಿಕ ಸುಧಾರಣೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಮತ್ತು ಉತ್ತರಗಳಿದ್ದಾವೆ. ಮೊದಲ ಪ್ರಶ್ನೆ, ಧಾರ್ಮಿಕ ಸುಧಾರಣೆ ಎಂದರೇನು ಅಜ್ಜಿ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಧಾರ್ಮಿಕ ಸುಧಾರಣಾ ಚಳವಳಿಯ ನಾಯಕ ಮಾರ್ಟಿನ್ ಲೂಥರ್. ಜರ್ಮನಿಯಲ್ಲಿ ಈ ಚಳವಳಿ ಪ್ರಾರಂಭಿಸಿ ಪೋಪ ಮತ್ತು ಪಾದ್ರಿಗಳ ಜೀವನ ಶೈಲಿ ಬಗ್ಗೆ ಸಮಗ್ರವಾದ ವಿವರಣೆಯನ್ನು ಕೊಟ್ಟಿದ್ದೆ ಎಸ್ ಧಾರ್ಮಿಕ ಸುಧಾರಣಾ ಚಳವಳಿ ಅಂತ ಫಸ್ಟ್ ಆನ್ಸರ್ ಬರಿಬೇಕು. ಇನ್ನು ಎರಡನೇದು, ಇದಕ್ಕೆ ಕಾರಣಗಳೇನಿರಬಹುದು ಅಜ್ಜಿ ಅಂತ ಕೇಳಿದ್ದಾರೆ. ಓಕೆನಾ, ಈ ಸೆಕೆಂಡ್ ಆನ್ಸರ್ ನೋಡಿ, ಪಾಪ ಕ್ಷಮಾಪನಾ ಪತ್ರಗಳ ಮಾರಾಟ ಕ್ಯಾಥೋಲಿಕ್ ಧರ್ಮದಲ್ಲಿ ಬಿರುಕು ಉಂಟಾಗ್ತದ. ಇದೇ ಕಾರಣ ಈ ಪಾಪ ಕ್ಷಮಾಪನಾ ಪತ್ರಗಳನ್ನ ಖರೀದಿಸಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತಕ್ಕಂಥ ಕುರುಡು ನಂಬಿಕೆ ಏನಾಗ್ತದಪ್ಪ ಅಂದ್ರೆ ಹುಟ್ಟುತ್ತದೆ ಅಂತಕ್ಕಂಥದ್ದು ಇತ್ತು.
ಇನ್ನು ಮೂರನೇದು, ಧಾರ್ಮಿಕ ಸುಧಾರಣೆಗಳಿಂದ ಏನು ಬದಲಾವಣೆ ಆಗಿದೆ ಅಜ್ಜಿ ಅಂತ ಕೇಳಿದ್ದಾರೆ. ಅದರ ಉತ್ತರ ನೋಡಿ. ಇಲ್ಲಿ ಈ ಲೂಥರ್ ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರ ಮಾಡಿ ಸಾಮಾನ್ಯ ಜನರಿಗೆ ದೊರೆಯುವಂತೆ ಮಾಡ್ತಾನೆ. ಚರ್ಚಿನ ಧಾರ್ಮಿಕ ಸೇವೆಗಳಲ್ಲಿ ಲ್ಯಾಟಿನ್ ಭಾಷೆ ಬದಲಾಗಿ ಜರ್ಮನ್ ಭಾಷೆ ಬಳಸ್ತಾರೆ. ನಂತರ ಲೂಥರ್ನ ಅನುಯಾಯಿಗಳು ಪ್ರೊಟೆಸ್ಟೆಂಟ್ ಅಂತ ಕರೆದು ಕ್ರೈಸ್ತ ಧರ್ಮದ ಒಂದು ಪಂಗಡ ಪ್ರೊಟೆಸ್ಟೆಂಟರಾಗಿ ವಿಶ್ವದ ಎಲ್ಲಾ ದೇಶಗಳಿಗೂ ಕೂಡ ಹರಡಿಕೊಳ್ತಾರೆ. ಇನ್ನು ಲಾಸ್ಟ್ ಕ್ವಶನ್ ಇದೆ, ಈ ಬದಲಾವಣೆಯಿಂದ ಅದರ ಪರಿಣಾಮಗಳು ಏನು ಅಜ್ಜಿ ಅಂತ ಕೇಳಿದ್ದಾರೆ. ಇಲ್ಲಿ ಮುಖ್ಯವಾಗಿ ಈ ಧಾರ್ಮಿಕ ಸುಧಾರಣಾ ಚಳವಳಿಯ ಪರಿಣಾಮವಾಗಿ ಕ್ಯಾಥೋಲಿಕರು ಮತ್ತು ಪ್ರೊಟೆಸ್ಟರು ಅಂತಕ್ಕಂಥ ಎರಡು ಪಂಗಡಗಳು ಆಗ್ತವೆ. ಇದರಿಂದ ರೋಮ್ ಕ್ಯಾಥೋಲಿಕ್ ಚರ್ಚ್ನಲ್ಲಿ ಧರ್ಮದ ಹೆಸರಲ್ಲಿ ನಡೀತಕ್ಕಂಥ ಅವ್ಯವಹಾರಗಳು ಕೊನೆ ಆಗ್ತವೆ ಅಂತಕ್ಕಂಥದ್ದೇ ಇತ್ತು. ಇಷ್ಟೇ ಇತ್ತು ಎಸ್ ಏಳನೇ ತರಗತಿ ಸಮಾಜ ವಿಜ್ಞಾನ ಶೀರ್ಷಿಕೆ ಎರಡರಲ್ಲಿರ್ತಕ್ಕಂಥ ಎಸ್ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಏಳನೇ ತರಗತಿಯವರಿಗೆ ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನದಲ್ಲಿನೂ ಕೂಡ ನಾವು ಪ್ರತಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಅವುಗಳನ್ನು ನೋಡಿ ದಯಮಾಡಿ ವಿಡಿಯೋನ ಲೈಕ್ ಮಾಡಬೇಕು, ಹೆಚ್ಚು ಹೆಚ್ಚು ಶೇರ್ ಮಾಡಬೇಕು. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕೆ.